ಏನು ನಾನು ಕಂಡಿದ್ದು ಕನಸೆ? ಇದನ್ನ ನಾನು ನಿಜ ಮಾಡಲೇಬೇಕು.
ಅಲ್ಲ ಅಪರ, ನಡು ರಸ್ತೆಲಿ ಏನ್ ಯೋಚನೆ ಮಾಡ್ತಾ ನಿಂತಿದ್ದೀರಾ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನೋಡಿ, ನಿಮ್ ಮೈಯಾಗ ಏನಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ ನಮ್ಮ ಆಸ್ಪತ್ರೆಗೆ ಬಂದು ಒಂದ್ ಸೂಜಿ ಹಾಕ್ಸ್ಕೊಳ್ರಿ.
ಲಲ್ಲು, ಸರಿಯಾದ ಸಮಯಕ್ಕೆ ಬಂದೆ. ನಿನ್ನಿಂದ ಒಂದು ಸಹಾಯ ಆಗ್ಬೇಕಲ್ಲ.
ಏನು, ನನ್ನಿಂದ ಸಹಾಯನ? ಅದೇನಂತ ಹೇಳ್ರಿ, ನನ್ನಿಂದ ಸಾಧ್ಯ ಆದ್ರೆ ಖಂಡಿತ ಮಾಡ್ತೀನಿ.
Very simple. ಆ ರಾಧೆ ತಂಗಿ ಮಂಗಳನಿಗೂ ನನಗೂ ಸಂಬಂಧ ಬೆಳೆದು ಈಗಲೇ ಮಕ್ಕಳು ಬೇಡ ಅಂತ ಅಬಾರ್ಷನ್ ಮಾಡ್ಸಿರುವ ಹಾಗೆ ಒಂದು ಸುಳ್ಳು ಸರ್ಟಿಫಿಕೇಟ್ ನ ನಿಮ್ಮ ಡಾಕ್ಟರ್ ಹೇಳಿ ರೆಡಿ ಮಾಡಿಸಿ ತಂದ್ಕೊಡಿ. ಹಣ ಎಷ್ಟಾದ್ರೂ ಪರವಾಗಿಲ್ಲ, ನಾನ್ ಕೊಡ್ತೀನಿ. ಬಟ್ ಒನ್ ಕಂಡೀಷನ್, ಈ ವಿಷಯ ಸೀಕ್ರೆಟ್ ಆಗಿರ್ಬೇಕು.
ಸರ್, ಏನೀಗ ಮಾತಾಡ್ತಾ ಇದ್ದೀರಾ ಅಂತ? ಅಲ್ಲ, ಕಂಡೋರ್ ಮನೆ ಹೆಣ್ಮಕ್ಳು ಬಾಳ್ ಹಾಳ್ ಮಾಡಿದ್ರೆ ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನ?
ಲಲ್ಲು, ನಾನು ಒಂದು ರೀತಿ ಬೆಂಕಿ ಇದ್ದಾಗೆ ಬೇಕು ಅಂತ ಮನಸ್ಸು ಮಾಡುವೆ. ಯಾರನ್ನೇ ಆಗಲಿ ಎಲ್ಲಿ ಆಗಲಿ ಸುಟ್ಟ ಭೂಮಿ ಮಾಡ್ತೀನಿ. ಇವತ್ತು ಸಂಜೆ ಒಳಗಡೆ ಆ ಸರ್ಟಿಫಿಕೇಟ್ ನನ್ನ ಕೈ ಸೇರ್ಬೇಕು. ಇಲ್ಲ ಅಂದ್ರೆ ಆಕೆ ಮೇಲೆ ಸೇಡನ್ನ ನಿನ್ ಮೇಲೆ ತಿರ್ಸ್ಬೇಕಾಗುತ್ತೆ. Be careful. ಬಾಯ್ಲಲ್ಲ. ಈ ಜಾಗ ಕಂಡಿಟ್ಟ ಅಂದ್ರೆ ಚೆನ್ನ ಉಳಿದಂತೆ ಸೇಡಿನ ಜ್ವಾಲೆ. ಲಲ್ಲೋ, ಇನ್ನೊಂದು ವಿಷಯ, ಈ ತ್ಯಾಗರಾಜು ಹೇಳಿದ ಮಾಡದಾಗೆ ನಿಪುಣ ಎಚ್ಚರ.
ಏನಂತ ಹೇಳಿ? ಅಬ್ಬಬ್ಬಬ್ಬಾ, ಈ ಒಯ್ಯಿ ನೋಡ್ತಾ ಇದ್ರೆ ಏನ್ ಮಾಡೋದಕ್ಕೂ ಹೇಸಲ್ಲ ಅಂತ ಕಾಣಿಸ್ತಾ ಐತೆ. ಏನ್ ಮಾಡೋದು ಇವಾಗ? ಅಯ್ಯೋ ಬಾರ್ಲಾ.
ಆಹಾಹಾಹಾ. ಮೂದೇವಿ ಮಾರೆ ನೋಡು, ಈರುಳ್ಳಿ ಖಾರ ನೋಡು ಅಂದಂಗೆ ಈ ಮುಂಡೆದು ನಿಂತಿರೋ ಚಂದ ನೋಡು. ಅಲ್ಲಲ್ಲೇ ಲಲ್ಲೋ, ಬೇಗ ಡ್ಯೂಟಿ ಮುಗಿಸಿ ಮನೆಗೆ ಹೋಗ್ದೆ ಇಲ್ಲಿ ಏನೇ ಮಾಡ್ತಿದ್ಯಾ? ನಮ್ಮೂರ್ ಗಂಡೈಕ್ಳು ಬೇರೆ ಸರಿಲ್ಲ.
ಅಯ್ಯಯ್ಯೋ ರಾಮ್ ರಾಮ, ಶುರುವಾಯ್ತು ನೋಡ್ರಿ. ನಾಳೆ ಕುಟುಂಬ ಯೋಜನೆ ಕ್ಯಾಂಪ್ ಇತ್ತಲ್ಲ, ಕೆಲವು ಕೇಸ್ಗಳು ಹಿಡಿಬೇಕಾಗಿತ್ತು, ಅದಕ್ಕೆ ಬರೋ ಸ್ವಲ್ಪ ಲೇಟ್ ಆಯ್ತು.
ನಾನು ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ, ಮೊದಲೇ ಸೂಕ್ಷ್ಮ ಕಾಲ ಕಣೆ, ಅದಕ್ಕೆ ಅದ್ ಸರಿಲ್ಲಲ್ವೋ.
ಯಾಕೆ?
ನಿನ್ನೆ ಇಗ್ಲೂರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾವನ್ ಜೊತೆಲ್ಲ ನಿಂತಿದ್ದಿಲ್ಲ ಆ ಪೆಕರ್ ನನ್ ಮಗ ಯಾರೇ ಅವನು?
ಅದ ಅವನ ಹೆಂಡತಿಗೆ ಆಪರೇಷನ್ ಆಗಿತ್ತು, ಮಗು ಬಾಣ್ತಿ ಹೇಗಿದ್ದಾರೆ ಅಂತ ವಿಚಾರಿಸ್ತಾ ಇದ್ದೆ.
ಏ ಲಲ್ಲು, ಅವಳಿಗೆ ಒಬ್ಳೇ ಹೆಂಡ್ತಿದ್ದಾನೆ.
ಇಲ್ಲ, ಅಚ್ಚನ ಮಡಿಕೊಂಡವನೆ. ಅಯ್ಯಯ್ಯ, ಏನಂತ ಮಾತಾಡ್ತೀಯ ಅಂತ. ಅವನ್ಗೆ ಒಬ್ನೇ ಹೆಂಡತಿ.
ಹಾಗಾದ್ರೆ ನೀನು ಮತ್ತೆ ಅವನ್ ಮನೆ ಕಡೆ ಹೋಗ್ಬೇಡ.
ಹ, ಹೌದಾ? ಯಾಕೆ ನನ್ನ ಸರ್ದಾರ?
ಯಾಕಂದ್ರೆ
ಹ, ಯಾಕೆ?
ಟೈಮ್ ಅಲ್ವಾ, ನೀನು ಒಬ್ಳೇ ಇದ್ದಾಗ
ಹ್ಮ್
ಹೆಂಡತಿ ಜೊತೆಲಿಲ್ಲ ಅಂತ ನಿನ್ನೆ ತಪ್ಕೊಂಡ್ಬಿಟ್ರೆ
ಹ್ಮ್ ಅಯ್ಯೋ ಅಯ್ಯೋ ಅಯ್ಯೋ, ಏ ಯಾವಾಗ ನೋಡಿದ್ರು ನನ್ ಮೇಲೆ ಅನುಮಾನ ಅಲ್ಲ, ನನ್ ಮೇಲೆ ನಂಬಿಕೆ ಇಲ್ವಾ ಅಂತ.
ಅದ್ ಸರಿಲ್ಲಲ್ಲೋ. ಮೊನ್ನೆ ಇಗ್ಲೂರ್ ಹೋಟ್ಲಾಗೆ ಯಾವ ಜೊತೆ ನನ್ ಬಿಟ್ಟು ಕಾಫಿ ಕುಡ್ದಿಲ್ಲ, ಅವ್ನ್ ಯಾರ?
ಅಯ್ಯಯ್ಯ, ಅದ್ ಯಾಕ್ಲ ಒಳ್ಳೆ ಹಿಂಗಾಡ್ತಾ ಇದೀಯಾ? ಅವನು ನಮ್ಮ ಆಸ್ಪತ್ರೆಗೆ ಬಂದಿರೋ ಹೊಸ ಇನ್ಸ್ಪೆಕ್ಟ್ರು, ಕಾಫಿ ಕುಡಿಯೋಣ ಅಂತ ಕರ್ಕೊಂಡು ಹೋಗಿದ್ರು.
ಅಲ್ಪುರ್ ಸಂಘ ಅವಮಾನ ಭಂಗ ಅಂದಂಗೆ ಈ ರೀತಿ ಕರ್ಕರ್ದವ್ರ ಜೊತೆಲೆಲ್ಲ ಹೋಗ್ಬಾರ್ದು ಕಣೆಲ್ಲೋ. ನಾನು ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ, ಮೊದಲೇ ಸೂಕ್ಷ್ಮದ ಕಾಲ ಕಣೆ, ಯಾರ ನಿನ್ ಮೇಲೆ ಕಣ್ಣಾಕ್ಬಿಟ್ರೆ.
ಯಾಕೆ?
ಏ ಲಲ್ಲು, ಅದ್ ಸರಿ, ಬೆಳಿಗ್ಗೆ ಮನೆಯಿಂದ ಹೋಗ್ಬೇಕಾದ್ರೆ ಒಂದ್ ಸೀರೆ ಉಟ್ಟಿದ್ದೆ, ಈಗೊಂದ್ ಸೀರೆ ಉಟ್ಟಿದ್ಯಾ ಅಂದ್ರೆ ನೀನು ಸೀರೆ ಬದಲಾಯಿಸಿದ್ಯಾ ಅಂತ ಆಯ್ತು. ಹೇಳೆ, ಎಲ್ಲಿ ಬದಲಾಯಿಸ್ದೆ, ಯಾಕೆ ಬದಲಾಯಿಸ್ದೆ, ಹೆಂಗ್ ಬದಲಾಯಿಸ್ದೆ ಹೇಳೆ.
ಅಯ್ಯಯ್ಯಯ್ಯ, ಲೋ ಅಲ್ಲ, ನಿಮ್ಮವ್ವ ಏನಾದ್ರೂ ನಿನ್ನ 6 ತಿಂಗಳಿಗೆ ಏನಾದ್ರೂ ಎತ್ಬಿಟ್ಟವಳೆಲ್ಲ ಹಿಂಗಾಡ್ತಾ ಇದೆಯಲ್ಲ ನೀನು ಅಂತ ಈ ಸೀರೆನ ಆ ಸೂಲ್ಗಿತ್ತಿ ಮನೇಲಿ ಬದಲಾಯಿಸ್ದೆ.
ಸೂಲ್ಗುತ್ತಿ ಮನೆ, ಏ ಸೂಲ್ಗಿತ್ತಿ ಮನೆಗೆ ಕಿಟಕಿ ಬಾಗ್ಲು ಕದೆ ಎಲ್ಲ ಇದ್ವೇನೆ?
ಮತ್ತೆ ಕಿಟ್ಕಿ ಬಾಗ್ಲು ಕದ ಎಲ್ಲಾನು ಇತ್ತು, ಎಲ್ಲಾನು ಹಾಕೊಂಡೇ ಬದಲಾಯಿಸ್ದೆ.
ಯಾಕೆಂದ್ರೆ ನಮ್ಮೂರೈಕ್ಳು ಕಿಂಡ್ ಕಿಂಡಿಲೆ ಸಂಸದಿಲೆ ಬಚ್ಚಿ ಬಗ್ಗಿ ನೋಡ್ತಾ ಕಣೆ. ಅದಕ್ಕೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂದಂಗೆ. ಲೇ ಲಲ್ಲು, ಅದ್ ಸರಿ, ಸೀರೆ ಬದಲಾಯಿಸಿದಿ ಅಂತ ಹೇಳ್ತೀಯ,
ಬಾರ್ಲ ಹತ್ರಕ್ಕೆ ಏನು ಆಗುದಿಲ್ಲ ಕಣ.
ಹಿಂದೆ ಮಣ್ಣಾಗೈತೆ, ಮುಂದೆ ಯಾವಾಗೈತೆ ಅಂದ್ರೆ ಏನೋ ಆಗೈತೆ ಅಂತ ಆಯ್ತು. ಲೇ ಲಲ್ಲು, ಸೀರೆ ಗತಿ ಹಂಗಿರ್ಲಿ, ಇದು ಯಾರೇ ನನ್ ಬಿಟ್ಟು ಕೆನ್ನೆ ಕತ್ತವ್ರು?
ಏನೋ ಅಯ್ಯೋ ಬುಡ್ಲ ನೋಯ್ತದೆ. ಇದ ಆ ಹೋಟ್ಲಲ್ಲಿದ್ದ ಹುಡುಗ ಕಚ್ಚಿದ್ದು.
ಹುಡುಗನ
ಮತ್ತೆ
ಯಾರೇ ನಾರಾಧಮ ಹಿಡ್ದು ಕೈಮ ಮಾಡಿ ತಿಂದ್ಬಿಡ್ತೀನಿ.
ಅಯ್ಯಯ್ಯ, ನಾನು ನೀನ್ ಕಟ್ಕೊಂಡಂಗಿಂದ ನೋಡ್ತಾನೆ ಇದ್ದೀನಿ, ತಿಂದು ತಿಂದು ದೇಹ ಮಾತ್ರ ಈ ಪಾಟಿ ಬೆಳಗ್ಸಾಕ್ತಾನೆ ಅವನೇ. ಏನು ಕಿಸಿನಾರ ನೋಡೋ, ನಿನ್ ತರ 10 ಜನ ಹೋದ್ರು ಅವನ್ನ ಏನು ಮಾಡಕ್ಕಾಗಲ್ಲ. ಯಾಕೆ ಹೇಳು, ಅದು 3 ವರ್ಷದ ಮಗು ಕಲ.
ಮಾಡತಕ್ಕೆ ಮಾನವೇ ಸಾಕ್ಷಿ, ತೋಡು ಬಾವಿಗೆ ಜಲವೇ ಸಾಕ್ಷಿ ಎಂದಂಗೆ ನಾನು ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ, ಮೊದಲೇ ಸೂಕ್ಷ್ಮದ ಕಾಲ ಕಣೆ, ಅದಕ್ಕೆ.
ಯಾಕೆ?
ಏ ಅದ್ ಸರಿ ಇಲ್ಲಲ್ಲೋ, ನೀನ್ ಈ ಕೆನ್ನೆ ನೋಡ್ತಾ ಇದ್ರೆ 3 ವರ್ಷದ ಮಗು ಕಚ್ಚಿರೋ ತರ ಕಾಣ್ತಾ ಇಲ್ಲ.
ಓ ಸಾಕು ಬಿಡ್ಲಾ, ಏನ್ ಅಳಿತಾ ಕೂತವನಲ್ಲಿ.
3 ವರ್ಷದ ಮಗು ಕಚ್ಚಿರೋ ತರ ಕಾಣ್ತಾ ಇಲ್ಲ. ನಮ್ ಮ್ಯಾನೇಜರ್ ಚಂದ್ರನೇ ಕಚ್ಚಿರ್ಬೇಕು ನಿನಗೆ.
ನೋಡು, ನೀನ್ ಯಾವಾಗ್ಲೂ ನನ್ ಮೇಲೆ ಹೀಗೆ ಅನುಮಾನ ಪಡ್ತಾ ಇದ್ಯಾ. ನಿನ್ಗೇನು ನನ್ ಮೇಲೆ ನಂಬಿಕೆ ಐತಾ ಇಲ್ವಾ ಅಷ್ಟು ಹೇಳು ಮತ್ತೆ.
ಲೇ ಲಲ್ಲೋ, ನಿನ್ ಮೇಲೆ ನಂಬಿಕೆ ಇದ್ದದ್ ಕಲ್ವೇನೆ. ಮನೆ ಮಠ, ಅಪ್ಪ ಅಮ್ಮ, ಆಸ್ತಿ ಪಾಸ್ತಿನೆಲ್ಲ ಬಿಟ್ಟು ನಿನ್ ಕಟ್ಕೊಂಡ್ ನಿನ್ನಿಂದೇನೆ ಬಂದಿದ್ದು.
ನಾನು ಅಷ್ಟೇ ಅಲ್ವೇನ್ಲ, ಏನೋ ನೋಡಕ್ಕೆ ಗುಂಡು ಗುಂಡು ಚೆನ್ನಾಗವನೆ ಅಂತ ನಿನ್ನೆ ಲವ್ ಮಾಡಿ ಮದ್ವೆ ಆಗಿರೋದು.
ಲಲ್ಲೋ, ಲಲ್ಲೋ,
ಆ ಏನ್ಲಾ
ನನ್ನ ಬಂಗಾರಿ, ಆಹಾ, ನೀನೇ ನನ್ನ ಮಂಡ್ಯ ಬೆಲ್ಲ, ನನ್ನ ಸಕ್ಕರೆ ಪಾಕು.
ನೀನೇನ್ ಕಡಿಮೆ ಇದೆಯಾ? ಸಾಕು ಬಿಡ್ಲಾ.